ಎಲ್ರಿಗೂ ನಮಸ್ಕಾರ ಧ್ವನಿ ಬಿರಿಯಾನಿ ಪ್ಯಾಲೇಸ್ ಹೇಳ್ದಂಗೆ ಹದಿನಾರನೇ ಬ್ರಾಂಚು ಫಸ್ಟ್ ಆಫ್ ಆಲ್ ಇಲ್ಲಿ ಕರೆದಂಥ ನನ್ನ ಸ್ನೇಹಿತ ಮುರಳಿ ಆ್ಯಂಡ್ ಅಶ್ವಿನವ್ರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಸಾಕಷ್ಟು ಜನನ ಭೇಟಿಯಾಗುವಂಥ ಅವಕಾಶ ಸಿಕ್ತು ಇದನ್ನು ಸಚಿನ್ ಅವರು ವರುಣ್ ಅವರು ಚಂದನ ಮ್ಯಾಡಮು ಅವರು ಸೊ ಎಲ್ಲರೂ ಸೇರಿಕೊಂಡು ಲಾಂಚ್ ಮಾಡಿದರೆ ಅಂದರೆ ಓಪನ್ ಮಾಡಿದರೆ ಹದಿನಾರನೇ ಬ್ರ್ಯಾಂಚ್ ಅಂದರೆ ಕೆನ್ ಟೆಲ್ ಹಿಟ್ಟಾಗಿರೋದಕ್ಕೆ ಅಂದರೆ ತುಂಬಾ ಚೆನ್ನಾಗಿರೋದಕ್ಕೇ ಹದಿನಾರನೇ ಬ್ರ್ಯಾಂಚ್ ಓಪನ್ ಮಾಡಿದರೆ ಸೊ ಇಡೀ ಎಂಟೈರ್ ಈ ದೊನೇ ಬಿರಿಯಾನಿ ಪ್ಯಾಲೇಸ್

ಕನ್ನಡಿಗರು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ವೈಟ್ ಫೀಲ್ಡ್ ಕಡೆ ಎಲ್ಲ ಕಮ್ಮಿ ಅಂತದ್ರಲ್ಲಿ ಏನಿಲ್ಲ ಇಲ್ಲೆಲ್ಲ ಕನ್ನಡಿಗರೇ ಇರೋದು ಹೋಟೆಲ್ಸ್ ಹೋಟೆಲ್ಸ್ ಕಮ್ಮಿ ಅಂತದಲ್ಲಿ ಕನ್ನಡಿಗರು ಎಲ್ಲ ಕಡೆ ಇದ್ಗೆ ಓಪನ್ ಮಾಡಿ ಇದ್ ಮಾಡ್ತಾರೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಕನ್ನಡಿಗರು ಇದ್ದಾರೆ ಎಲ್ಲ ಕಡೆನೂ ಅಂಗಡಿಗಳು ಇದೆ ಸೊ ನಾವೆಲ್ಲ ಕಡೆ ಇದೀವಿ ಸರ್ ಯೂಷಲಿ ಧ್ರುವ ಸರ್ಜೋರು ಯುವಕರು ಎಲ್ಲಿ ಬೆಳವಣಿಗೆ ಬೆಳೀತಾ ಇರ್ತಾರೆ ಅಥವಾ ಎಲ್ಲಿ ಯುವಕರು ದೊಡ್ಡ ಹೆಜ್ಜೆ ಇಡ್ತಾರೆ ಅಲ್ಲಿ ಧ್ರುವ ಸರ್ಜೋರು ಇದ್ದೇ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ ಈ ದೊನೇ ಬಾ ಬಿರಿಯಾನಿ ಪ್ಯಾಲೇಸ್ನ ಕೂಡ ಮಾಡಿರುವಂಥದ್ದು ಕೂಡ ಎಲ್ಲ ಯುವಕರು ಸೊ ಅಂಥ ಯುವಕರಿಗೆ ಈ ಥರ ಸ್ಟೆಪ್ ಇಡ್ತಿರುವಂಥ ಯುವಕರಿಗೆ ಧ್ರುವ ಸರ್ಜೋರ ಕಿವಿ ಮಾತು ಸಿ ಆ್ಯಕ್ಚುಲಿ ಒಂದು ಏಮ್ ಅನ್ನೋದೊಂದು ಇರುತ್ತೆ ಅದು ಯಂಗ್ಸ್ಟರ್ಸಲ್ಲಿ ಈಗ ಸ್ವಲ್ಪ ತುಂಬಾ ಡೈವರ್ಷನ್ ಅನ್ನೋದು ಇದೆ ಇವರೇನು ಕ್ಲಬ್ ರೂಮಿಗೆ ಹೋಗ್ತಾ ಇಲ್ಲ ಎಣ್ಣೆ ಸಿಗ್ರೇಟ್ ಏನು ಹೊಡಿತಾ ಇಲ್ಲ ಏನೋ ಒಂದು ಪ್ಯಾಷನಾಗಿ ಏನೋ ಒಂದು ಮಾಡಬೇಕು ಎಸ್ ವಿ ಹ್ಯಾವ್ ಟು ಅಚೀವ್ ಅನ್ನೋ ತೊಂದ ಸೊ ಆ ಡ್ರೈವೇ ನಮಗೆ ಬರೋಂಗೆ ಮಾಡತ್ತೆ ಸೊ ಅವ್ರ ಅವರು ಬೇರೆಯವ್ರಿಗೂ ಮೋಟಿವೇಟ್ ಮಾಡ್ತಾರೆ ಬೇರೆಯವ್ರ ಥರ ಸುಮ್ಮನೆ ಬೇರೆ ವೇಲ್ ಹೋಗ್ತಾ ಇಲ್ಲ ಕೆಡ್ಡ್ದಾರಿ ಹಿಡಿತಾ ಇಲ್ಲ ತಂದೆ ತಾಯಿಗೆ ಪ್ರೌಡು ಪ್ರೌಡ್ ಆಗ್ತಾರೆ ಇಟ್ ಇಸ್ ಓಕೆ ಇದೆಲ್ಲದ್ರ ಜೊತೆ ಧ್ರುವ ಸಚಿವರು ತುಂಬ ದಿನ ಆದ್ಮೇಲೆ ನಮ್ಗೆ ಸಿಕ್ಕಿರುವಂಥದ್ದು ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಧ್ರುವ ಸಚಿವರು ಭಾರತದ ಒಂದು ಪ್ರೆಸ್ಟೀಜಿಯಸ್ ಪ್ರೊಡಕ್ಷನ್ ಹೌಸ್ಗೆ ಸೈನ್ ಮಾಡಿದ್ದಾರೆ ಅಂತ ನ್ಯೂಸ್ ಕೇಳ್ಪಟ್ಟಿದ್ದೀವಿ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸೊ ಇಲ್ಲೇ ಬ್ರೇಕ್ ಆಗಲಿ ಇಲ್ಲ ತಿಳಿಸ್ತೀರಿ ಊಟ ಮಾಡಿದ್ರೆ ಎಸ್ ಎಸ್ ಟಿ ವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ